ಬನ್ನಿ. ಸಖತ್ತು ಮಳೆ ಆಯ್ತು ಒಂದು ವಾರದಿಂದ, ಒಂದು ವಾರ ಆಯ್ತಲ್ಲ, ಎಂಟತ್ತು ದಿನ ಆಯ್ತು, ಸಿಕ್ಕಾಪಟ್ಟೆ ಮಳೆ ಆಯ್ತು. ಸೊ ಇವತ್ತು ಶುಂಠಿ ಒಳಗಡೆ ನೀರೆಲ್ಲ ನಿಂತಿದ್ಯಾ ಅಥವಾ ಹೇಗೆ ಅಂತೇಳಿ ಒಂದು ರೌಂಡು ನೋಡ್ತಾ ಇದೀವಿ. ಬನ್ನಿ ನೋಡುವ. ನೋಡಿ, ಇವಾಗ ಒಳ್ಳೆ ಬಿಸಿಲಿದೆ ಇವತ್ತು. ಆ, ಇವತ್ತಿಂದ ಹೊಸ ಮಳೆ, ಇವತ್ತಿಂದ ಹೊಸ ಮಳೆ ಆಗಿರೋದ್ರಿಂದ ಆ, ಸ್ವಲ್ಪ ಬಿಸಿಲಿದೆ. ಈ ತರ ಬಿಸಿಲಿದ್ರೆ ಶುಂಠಿ ಒಂದು ಪ ಉಳ್ಕೊಳತ್ತೆ. ಇದೇ ತರ ಏನಾದ್ರು ಒಂದ್ ತಿಂಗಳು ಏನಾದ್ರು ಹೊಡೆದಿದ್ರೆ ಮಳೆ, ಶುಂಠಿ ಎಷ್ಟು ಹೋಗ್ತಿತ್ತು ಅಂತ ಹೇಳಕ್ ಬರೋದಿಲ್ಲ. ಸೊ ಅಷ್ಟು ಇವತ್ತು ಇವತ್ತು ಬಿಸಿಲಾಗಿದೆ, ಒಂಥರ ಹ್ಯಾಪಿ ನಮ್ಗೆ. ಶುಂಠಿ ಕೆಲವೊಂದು ಭಾಗ ಜಾಗದಲ್ಲಿ ಹೋಗಿದಾವೆ, ಏನು ಮಾಡೋಕ್ಕಾಗಲ್ಲ. ನೋಡಿ ಎಂಥ ಜಾಗದಲ್ಲೆಲ್ಲ ಹೋಗಿದಾವೆ. ನೀನ್ ಸ್ವಲ್ಪ ಹುಷಾರಾಗಿ ಬರಪ್ಪ ಕ್ಯಾಮ್ರಾಮನ್, ಜಾರ್ ಬಿದ್ಬಿಟ್ಟಿಯಾ? ಹಾ,
ಹ್ಮ್
ಒಂಥರ ಇಲ್ಲಿ ಎಲೆಗಳು ತೋರ್ಸು, ಎಲೆಗಳು ಇಲ್ಲಿ ಇದು ಈ ಎಲೆಗಳು ಈ ತರ ಆಗಿದೆ. ಇದಕ್ಕೊಂದು ಯಾವ್ದಾದ್ರು ನೋಡಿ ಹುಳ ತಿಂತಾರಲ್ಲ ಅಂತ ಇದು ನೋಡಿ ಈ ತರ
ಹ್ಮ್
ಒಂದು ಔಷಧಿ ತಂದು ಹೊಡಿಬೇಕು ಯಾವ್ದಾದ್ರು, ಯಾವ್ದು ನೋಡ್ಕೋಬೇಕು.
ಫುಲ್ ಹಿಂಗೆಲ್ಲ ಐತೆ, ಫುಲ್ ಐತೆ.
ಹಾ, ಸುಮಾರಾಗಿದೆ ಅಲ್ವಾ ಅಲ್ಲೆಲ್ಲ.
ಹ್ಮ್
ಒಂದು ರೋಗ ಬಂದೈತಲ್ಲಿ ಮಾಡೋದು ಅದರಲ್ಲಿ ಏನಿದು ಈ ತರ ಹುಳ ತಿಂದಿರ್ತಾನೆ ಇದು
ಅದು ಹಂಗೆ ಅಂತ ಚುಕ್ ಚುಕ್ಕಿ.
ಚುಕ್ಕಿ ರೋಗ.
ಹ್ಮ್
ಬಟ್ ತೂತ ತೂತ ಆಗೈತಲ್ಲ ಈ ತರ. ಹಾ, ಪಾಸ್ ಮಾಡ್ಕೊಂಡಿದ್ಯಾ?
ಇಲ್ಲ.
ನೋಡಿ ಇಲ್ಲಿ ತೋರ್ಸು, ನೋಡಿ ಹಿಂಗಾಗಿದೆ. ಸೊ ನೋಡೋಣ, ಒಂದು ಹಂಗೆ ಫೋಟೋ ಹೊಡೆದ್ಬಿಡಿದ್ದಕ್ಕೆ. ಇದು ಅಲ್ಲೇ ಇದೆಯಲ್ವ, ಗೊತ್ತಾಗತ್ತಲ್ಲ.
ಹ್ಮ್
ಇದೊಂದು ಇದು ಇದೊಂದು ಹೊಡೆದ್ಬಿಡಿ ಇದು ಫೋಟೋ, ಹಾಗೆ ಅಷ್ಟೇ.
ಈ ಕಡೆ ಆಗಿಲ್ಲ, ಈ ಕಡೆ ಆಗಿಲ್ಲ.
ಹಾಂ, ಈ ಕಡೆ ಕಡಿಮೆ ಅಲ್ವಾ, ಸ್ವಲ್ಪ ಕಡಿಮೆ, ಬಟ್ ಹತ್ಕೊಳತ್ತೆ ಇದು ಕಡೆನೂ ನೋಡಿದ್ದು ಎಲ್ಲ ಐತೆ ಸ್ವಲ್ಪ ಸ್ವಲ್ಪ.
ಹ್ಮ್
ಇದು ಹೊಡಿಬೇಕು ಔಷಧಿ.
ಹ್ಮ್
ಅದಕ್ಕೇನಾದ್ರು ನಿಮಗೆ ಗೊತ್ತಿದ್ರೆ ಔಷಧಿ, ವ್ಯೂವರ್ಸ್ ನಿಮಗೆ ಯಾವುದಾದ್ರೂ ಅದಕ್ಕೆ ಔಷಧಿ ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸಿ ನಮಗೆ, ಅದೊಂದು ತಂದು ಹೊಡಿಯೋಣ. ಬಟ್ ಮಳೆಲಾಗಲ್ಲ, ಹಿಂಗೆ ಚೂರು ಬಿಸಿಲಾದ್ರೆ ಹೊಡಿಬೋದು ಔಷಧಿ ತೊಗೊಬಂದು ಒಂದು ರೌಂಡು.
ಶುಂಠಿ ಹೇಳಕ್ಕಾಗಲ್ಲ, ಎಷ್ಟು ಉಳ್ಕಂತೂ ಅಷ್ಟೇ. ಎಷ್ಟು ಈ ಮಳೆಲಿ ಎಷ್ಟು ಹೋಗುತ್ತೆ ಅನ್ನೋದು ಹೇಳಕ್ಕಾಗಲ್ಲ. ಎಷ್ಟು ಹೋಗುತ್ತೆ ಅದನ್ನ ನಾವು ಇಮ್ಯಾಜಿನೇಷನ್ ಕೂಡ ಮಾಡೋಕ್ಕಾಗಲ್ಲ. ಎಷ್ಟು ಹೋಯ್ತು ಹೋಗ್ಲಿ, ಎಷ್ಟು ಉಳ್ಕೊಳ್ಳುತ್ತೆ ಅದು ಅಷ್ಟು ಉಳ್ಕೊಳ್ಳುತ್ತೆ. ಇಳುವರಿ ಚೆನ್ನಾಗಿ ಇಳುವರಿ ಚೆನ್ನಾಗಿ ಬಂದು ಪ್ರೈಸ್, ಮಾರ್ಕೆಟ್ ಪ್ರೈಸ್ ಏನಾದ್ರು ಚೆನ್ನಾಗಿ ಸಿಕ್ಕಿದ್ರೆ ಒಂದು ರೇಂಜ್ಗೆ ಲಾಭ ಆಗುತ್ತೆ. ಹಾಗೆ ಗದ್ದೆ ಎಲ್ಲ ಕರಗ್ತವೆ. ಪಾಸ್ ಮಾಡ, ಪಾಸ್ ಪಾಸ್.
ಹ್ಞೂ
ಈ ಶುಂಠಿ ಏನು ಜಾಗ ಇದೆ, ಶುಂಠಿ ಜಾಗದೊಳಗಡೆ ಏನು ಹಾಕ್ಬೇಡಿ ಅಂತ ಹೇಳ್ತಾರೆ. ಆದ್ರೆ ನಮ್ಮಮ್ಮ ನೋಡಿಲ್ಲಿ ಬೀನ್ಸ್ ಎಲ್ಲ ತಂದು ತಂದು ಈ ತರ ನೆಡ್ತಾರೆ ನೋಡಿ ಇಲ್ಲಿ ಬೀನ್ಸ್. ಓಕೆ, ಆದ್ರೆ ಶುಂಠಿ ಒಳಗಡೆ ಇದೆಲ್ಲ ಈ ತರ ಹಾಕ್ಬಾರ್ದು ಅಂತಾರೆ ಬೀನ್ಸ್. ನೋಡಿ ಸುತ್ತ ಮತ್ತೆ ಆ ಸೈಡ್ ಹಾಕ್ತಾರೆ, ಏನೇನಾದ್ರು ಹಾಕ್ತಾನೆ ಇರ್ತಾರೆ ಈ ತರ.
ನೋಡಿ ಶಾಂತ.
ಇದೇ ತರ ಆನ್ ಮಾಡಿದ್ಯಾ? ಇದೇ ತರ ಬಿಸಿಲಾದ್ರೆ ಹ್ಮ್ ಈ ಮಣ್ಣನ್ನ ಬಿಸಿಲಂದ್ರೆ ನೀಟಾಗಿ ಬಿಸಿಲಾಗಬೇಕು. ಇದು ಮಣ್ಣು ಹುಡಿ ಆಗೋ ತರ ಮಣ್ಣು ಹುಡಿ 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 ಮಾಡಿ ಶುಂಠಿ ಎಲ್ಲೆಲ್ಲ ಕಾಣಿಸುತ್ತಲ್ಲ ಅಂತ ಕಡೆಗೆ ಸ್ವಲ್ಪ ಸ್ವಲ್ಪ ಬೇಕಿದ್ರೆ ಎಸಿಬೋದು ಅಷ್ಟೇ. ನೋಡಿ ಇಂಥ ಜಾಗದಲ್ಲಿ ಇಂಥ ಜಾಗದಲ್ಲಿ ಎಸಿಬೋದು ಈ ತರ ಶುಂಠಿ ಕಾಣೋಂಥ ಜಾಗಕ್ಕೆ ಎಸಿಬೋದು. ನೀಟಾಗಿ ಬಿಸಿಲಾಗ್ಬೇಕಷ್ಟೆ.
ಹೂವಾಗಿಲ್ವಾ? ಮೊಗ್ಗು ಮೊಗ್ಗು
ಹ್ಮ್ ಮಗ್ಗು ಬರ್ತೈತೆ, ಮಗ್ಗು ಬರ್ತೈತೆ ಗೊತ್ತಾ? ನೋಡ್ದ್ಯಾ?
ಹ್ಞೂ ಹ್ಞೂ
ಅಲ್ಲೇ ಇದೆ ಮಗ್ಗು, ಬಾ ಇಲ್ಲಿ ತೋರಿಸ್ತೀನಿ ಬಾ. ಮೊಗ್ಗು ಚೆನ್ನಾಗಿದ್ಯಾ? ಮೊಗ್ಗು ತೋರಿಸ್ತೀನಿ ಬನ್ನಿ, ಇಲ್ಲಿದೆ. ಇದೆಲ್ಲ ಮೊಗ್ಗೇನೆ ಇದು ನೋಡಿ, ಬಂತಿದೆ ಮೊಗ್ಗು.
ಹ್ಞೂ
ಇದು ಶುಂಠಿ ಕಾಣಿಸ್ಬಾರ್ದು. ಮೊಗ್ಗು ನೋಡಿ ಇಲ್ಲಿ ಬಂದಿದೆ. ಹ್ಮ್
ಹ್ಞೂ ಹ್ಞೂ
ಒಂದು ಫೋಟೋ ಹೊಡಿದ್ದೇನೆ. ಇದು ಮೊಗ್ಗು ಆಯ್ತಾ?
ಹ್ಞೂ
ಒಂಚೂರು ಅಲ್ಲಿ ಕೆಳಗೆ ನಿಂತ ನೋಡಿ, ಇದು ಮೊಗ್ಗು.
ಫೋಟೋ ಹೊಡಿಲ್ಲ.
ಹಾ ನೋಡಿ ಬಂದಿದೆ ಮೊಗ್ಗು.
ಸುಮ್ಮನೆ ಗೊತ್ತಾನ ಹೀರೋ?
ಹ್ಞೂ
ಹಾಂ, ತೋರಿಸ್ಬಿಡ ಅವನ್ನೇ. ಹಾಂ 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 ಓಕೆ, ಬಾ ಬಾ. ಮೊನ್ನೆ ಇಲ್ಲಿ ನೀರು ತಿರುಗಿಸಿದ್ದೆ.
ಹ್ಞೂ
ಸೊ ಇದು ನೋಡಿ, ತೋಟದಿಂದ ನೀರು ಬರ್ತಾನೆ ಐತೆ.
ನಮ್ದ್ರಿಂದನೂ ನೀರು ನಮ್ದ್ರಿಂದ ನೀರು ಬತ್ತೈತೆ.
ಹ್ಞೂ ಬರ್ತಾನೆ ಐತೆ. ಎಷ್ಟು ಫ್ರೆಶ್ ಆಗೋ ನೀರು ನೋಡು ಅಲ್ವಾ?
ಹ್ಞೂ
ಹರಿದು ಹರಿಯೋ ನೀರಲ್ವಾ, ಫ್ರೆಶ್ ಆಗಿದೆ ನೋಡಿ.
ಹ್ಞೂ
ಈ ಪಾರ್ಟಲ್ಲೂ ಅಲ್ಲಿ ನೋಡಿ, ಅಲ್ಲೊಂದು ಬಡ್ಡೆ, ಅಲ್ಲೊಂದು ಆ ಕಡೆ ಇಲ್ಲೊಂದು ಕಾಣ್ತಾ ಐತೆ. ಸೊ ಇದೇ ಥರ ಏನು ಮಾಡೋಕ್ಕಾಗಲ್ಲ. ಹಾಂ, ಹೂ ಕಂದು ಬಂತಲ್ಲ, ಇನ್ನೇನು ಜಾಸ್ತಿ ಇದಾಗಲ್ಲ, ಏನು ರೋಗ ಅಷ್ಟು ಕಂಟ್ರೋಲ್ ಆಗತ್ತೆ ಇನ್ಮೇಲೆ. ಸ್ವಲ್ಪ ಹೊಳವಾದರೆ ಸ್ವಲ್ಪ ಕಂಟ್ರೋಲ್ ಆಗುತ್ತೆ, ಏನು ಸಮಸ್ಯೆ ಇಲ್ಲ.
ಹ್ಞೂ
ಇಲ್ಲಿ ಏನಿದೆ, ಮೊನ್ನೆ ನೋಡಿ ಇಲ್ಲಿ ಕಡ್ದಿದ್ನಲ್ಲ, ಏಣಿ ಇಲ್ಲೇ ಇತ್ತು.
ಹ್ಞೂ
ಸೊ ಹಾಗಾಗಿ ಇದನ್ನ ಏಣಿ ತಗೊಂಡು ಹೋಗ್ಬೇಕು ಈಗ. ನಾನು ಹೂ ಕಂದು ಬಂದಿದೆ ಅಲ್ಲ, ಏನು ಸಮಸ್ಯೆ ಇಲ್ಲ. ಇಟ್ಕೊಳ್ಳೋ ಛತ್ರಿ. ಅಲ್ಲೇ ಮಳೆ ರಜೆ ಸಿಗೋದಕ್ಕೂ ಅದಕ್ಕೂ ಅಲ್ವಾ, ಗದ್ದೆಲ್ಲ ಓಡ ಓಡಾಡೋದೆ.
ಹ್ಞೂ
ಕಲ್ಲಡಿ ಹಿಡಿಬೇಕಾಯ್ತು.
ಹಿಡಿದಿದ್ದೀನಿ ಎರಡು.
ಹಿಡ್ದ ಯಾವಾಗ?
ಬೆಂಕಿ ದಪ್ಪ ಅದು ಮನೇಲೆ
ಎಲ್ಲವೇ ಮನೇಲಿ ಯಾವಾಗ ಹಿಡಿದಿರೋದು?
ಹ್ಞೂ
ಮೊನ್ನೆ ಹಿಡಿದಿದ್ದು ಹಂಗೆ ಬಿಟ್ಟಿದ್ಯಾ?
ಹ್ಞೂ ಅವು ಮರಿ ಹಾಕ್ಬಿಟ್ಟವೆ, ಹೊಟ್ಟೆಲಿ ಮರಿ ಅವೆ.
ಅದಕ್ಕೆ ಸಾಯಿಸಿಲ್ಲ. ನಾವು ಮರಿದ್ದು ಅಂತೂ ಸಾಯಿಸಿ ತಿಂದೇ ಆಯ್ತಲ್ಲ.
ಇನ್ನೂ ಸಿಕ್ಕಿದ್ವಾ?
ಒಂದು ಎಲ್ಲಿ ಸಿಕ್ಕಿದ್ದು ನಿಂಗೆ ಎರಡು?
ಅಲ್ಲೇ ಕರೆತವ.
ಹ್ಞೂ
ನಿನ್ನ ತಂಗಿ.
ಹಾಂ, ಕಾಸು ಮಾಡಿ ಎಷ್ಟಾಯಿತು?
ಒಂಬತ್ತು.
ಅಂತ ಆಮೇಲೆ ಲಾಸ್ಟ್ ಕೊನೆಗೆ ನಾನು ಒಂದು ಒಂದು ನಿಮಿಷ ಬೇಕಾದ್ರೆ ಹಂಗೆ ಮಾತಾಡ್ಕೊಂತೀನಿ.
ಹ್ಞೂ ಹಾಂ
ಹಾಂ ಎಸ್, ಇವಾಗ ಮಳೆ ಜಾಸ್ತಿ ಇದೆ ಸದ್ಯಕ್ಕೆ. ನಿನ್ನೆಯಿಂದ ಮಳೆ ಯಾವುದೋ ಹೊಸ ಮಳೆ ಇರೋದ್ರಿಂದ ಸ್ವಲ್ಪ ಮಳೆ ಕಡಿಮೆ ಆಗಿರೋದ್ರಿಂದ ಸೊ ಸ್ವಲ್ಪ ಈ ರೀತಿ ಓಡಾಡೋ ಥರ ಆಗಿದೆ ಶುಂಠಿ ಒಳಗಡೆ ಎಲ್ಲ.
ಹಾಂ.
ಶುಂಠಿ ಒಳಗಡೆ ಬರೋ ಥರನೂ ಬರೋಕ್ಕೂ ಆಗ್ತಾ ಇರಲಿಲ್ಲ, ಅಷ್ಟೊಂದು ಮಳೆ ಇತ್ತು. ಸೊ ಹಾಗಾಗಿ ಇವತ್ತು ಬಂದು ಸ್ವಲ್ಪ ರೋಗ ಏನಾದ್ರು ಇರೋ ಕಡೆ ಎಲ್ಲಾರು ಸ್ಪ್ರೆಡ್ ಆಗಿದೆಯಾ ಅಥವಾ ಏನು ಮಾಡಬೇಕು ಶುಂಠಿ ಒಳಗಡೆ ಕೆಲಸ ಅಂತೇಳಿ ನೋಡ್ಕೊಂಡು ಹೋಗಿ ಬಂದಿದ್ದೀನಿ.
ಹೂ ಕಂದು ಬರ್ತಾ ಇದ್ದಾವೆ ಆಲ್ರೆಡಿ. ಸೊ ಈ ಮಳೆ, ಈಗ ನೆಕ್ಸ್ಟ್ ಮಳೆ ಏನಿದೆ ಇದು ಸ್ವಲ್ಪ ಬಿಡು ಕೊಟ್ಟು ಕೊಟ್ಟು ಏನಾದರೂ ಮಳೆ ಬಂದರೆ ಸೊ ಶುಂಠಿ ಸ್ವಲ್ಪ ನಿಲ್ಲುತ್ತೆ, ಸಮಸ್ಯೆ ಇಲ್ಲ. ಸೊ ಇದೇನಾದರೂ ಲಾಸ್ಟ್ ಮಳೆ ಥರನೇ ಏನಾದರೂ ಹೊಡೆದ್ರೆ ಸ್ವಲ್ಪ ಕಷ್ಟ. ಸೊ ನೋಡೋಣ ಹೇಗೆ ಬರುತ್ತೆ ಇದು ಮಳೆ ಅಂತೇಳಿ ಗೊತ್ತಿಲ್ಲ. ಸೊ ಎನಿವೇಸ್, ಆದರೂ ಎಷ್ಟು ಕೇರ್ ಮಾಡೋಕ್ಕಾಗತ್ತೆ ಅಷ್ಟು ಮಾಡಲಿಕ್ಕಾಗತ್ತೆ ಅಷ್ಟೇ. ಸೊ ನೋಡುವ. ಓಕೆ, ವಿಡಿಯೋ ಇಷ್ಟ ಆಯ್ತಲ್ವಾ? ಲೈಕ್ ಮಾಡಿ ಅಂತ ಹೇಳು. ಲೈಕ್, ಶೇರ್ ಶೇರ್ ಮಾಡಿ, ಕಮೆಂಟ್ ಮಾಡಿ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
Okay, keep watching. S, ಬಾ, ಆಫ್ ಮಾಡ್ದಾ?